ಛೇ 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 ಛೇ, ಆ ಮಂಗ್ಲಿ ಹಿಂದೆ ತಿರುಗಿ ತಿರುಗಿ ಸಾಕಾಗಿ ಹೋಗ್ಬಿಟ್ಟತಿ. ಇವತ್ತು ಆಕಿ ಬರ್ಲಿ, ನನ್ನ ಮದುವೆ ಅಕ್ಕಿಯೋ ಇಲ್ಲ ಅಂತ ಯಾಡ್ರಾಗ ಒಂದು ಕೇಳೇ ಬಿಡ್ತೇನೆ.
ಆ ಕನಾವಳಿ ಮಂಗ್ಲಿ ಬರ್ಲಿ, ಇವತ್ತು ಈ ಕಂತ್ರಿ ಲಗ್ನ ಹಾಕಿ ಇಲ್ಲ ಅಂತ ಎರಡ್ರಾಗ ಒಂದ್ ತೀರ್ಮಾನ ಮಾಡೇ ಬಿಡ್ತೇನೆ.
ಬಾರೋ ಗೆಳೆಯ, ನಾನ
ಏನು ಏನು ಗೆಳೆಯ ಇಲ್ಯಾಕೆ ನಿಂತಿದ್ಲೇ ಮಂತ್ರಿ?
ಬಾರೋ ಗೆಳೆಯ, ನಾನು ಆ ಮಂಗ್ಲಿನ ಮದುವೆ ಮಾಡ್ಕೊಳ್ಬೇಕಂತ ಮಾಡೀನಿ.
ನಾ ಮಾಡ್ಕೊಳ ಮಂಗ್ಲಿಕ್ಲಿ,
ನಾ ಮಾಡ್ಕೊಂಡಲ್ಲಿ
ಏ ನಾ ಮಾಡ್ಕೊಳ ಹುಡುಗಿಲೇಕೆ
ಏ ಸಂಕುತಾಲೆ ಮದುವೆ
ನನ್ನ ಸಲುವಾಗಿ ನೀವಿಬ್ರು ಯಾಕೆ ಕುಸ್ತಿ ಆಡಕತ್ತೀರಿ ಅಂತೀನಿ.
ನಿನ್ನ ಸಲುವಾಗಿ,
ನನ್ನ ಸಲುವಾಗಿ ನೀವ್ ಯಾಕೆ ಕುಸ್ತಿ ಆಡಕತ್ತೀರಿ?
ನಿನ್ನ ಮದುವೆ ಮಾಡ್ಕೊಳಕಲಿ, ನಿನ್ನ ಮದುವೆ ಮಾಡ್ಕೊಳಕ.
ನಾನಂತೂ ನಿಮ್ಮಿಬ್ಬರನ್ನ ಒಲಿಯಪ್ಪ.
ಮತ್ ಇಬ್ಲಾರ್ನು ಒಲ್ಲೆ ಅಂದ್ರೆ ಏನು ಇದಕ್ಕೆ ಅರ್ಥ?
ಅರ್ಥ ಏನು ಅಂದ್ರೆ ನೀನು ಮಾಡ್ಕೊಂಡ್ರೆ ಇವನಿಗೆ ಸಿಟ್ಟು, ಇವನು ಮಾಡ್ಕೊಂಡ್ರೆ ಇವನಿಗೆ ಸಿಟ್ಟು. ಅದಕ್ಕೆ ನಾನು ನಿಮ್ಮಿಬ್ಬರನ್ನು ಒಲ್ಲೆ ಅಂತ ಹೇಳಿದ್ದು.
ನೋಡು ಮಂಗ್ಲಿ, ನಿನ್ನ ಸಲುವಾಗಿ ನಾವು ದೋಸ್ತಿ ಕೆಡಿಸಳಾಕ ತಯಾರಿಲ್ಲ.
ಇದ್ರ ಮಾಡಿ
ಯಾಡ್ರಾಗ ಒಂದು ಏನಾರ ಮಾಡು.
ನಾ ಒಲ್ಲೆಪ್ಪ.
ಚೀಟಿ ಚೀಟಿ.
ಒಂದು ಕೆಲಸ ಮಾಡ್ತೀನಿ, ಇದ್ರಾಗ ಚೀಟಿ ಬರ್ದು ಹಾಕನ, ಅದ್ರಾಗ ಯಾರ ಹೆಸರು ಬರುತ್ತೆ ಅವ್ರನ್ನ ಮದುವೆ ಆಗ್ತೀನಿ.
ಹಾ ಹಾ ಚೀಟಿ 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 ತಮಾರ. ಏ ಮಂಗ್ಲಿ, ಬರೇ ಮಂತ್ರಿ ಹೆಸರ ಅದಾವಲ್ಲ ಇದ್ರಾಗ.
ನಾ ಏನು ಮಾಡಕ್ ಹೋಗ್ಲಿ?
ನಿನ್ನ ಮುಂದೆ ನನ್ನ ಗತಿ ಏನಲೇ?
ಯಾವ್ದಾರ ಒಂದು ಮುದುಕಿನ ಮಾಡ್ಕೊ ಹೋಗು.
ಮುದುಕಿನ ಮತ್ತ
ನಾ ಯಾಕ ಮುದುಕಿ ಮಾಡ್ಕೆಲ್ಲಿ? ನೀನ ಮುದುಕಿ ತಂಗದಿ. ಹುಡುಗಿ ತಂದ ಲಗ್ನ ಆಗ್ಲಿಕ್ರ ಈ ಖಾನಾಪುರ ಕಂತ್ರಿನೇ ಅಲ್ಲ.
ಆ ಮಂಗ್ಯಾನ ನಮಗ ಏನೋ ಹೇಳೋದ್ನಲ್ಲ,
ಅವ ಏನ ಚಲೋನ ಹೇಳ್ಯಾನ, ಅವೇನು ಸರಿ ತಪ್ಪೇನು ಹೇಳಿಲ್ಲ, ಕರೇನ ಕರೇನ ಹೇಳ್ಯಾನ.
ನೀ ಹಂಗಾರ ಗಣಸಲ್ಲ ಬಿಡು, ನೀ ಗಣಸಲ್ಲ ಹಂಗಂದ್ರ.
ಅಲ್ಲ, ಈ ಮದುವೆ ಅಕ್ಕನಲ್ಲಿ ತೋರಿಸ್ತಾನೆ ಗಂಡಸ ಹೆಂಗಸ ಏನು ಮಾಡಿದ್ರೆ ಗೊತ್ತಾಕತ್ತಲ್ಲ.
ಆ ಮತ್ತ ಮತ್ ಅಯ್ಯಪ್ಪ ನಾವಲ್ಲ.
ನೋಡ್ರಿ ದೈವ, ಅಂತೂ ಇಂತೂ ನನ್ನ ಮದುವೆ ಆತ. ನನ್ನ ಮದುವೆಗೆ ಓದೋರಿಲ್ಲ, ಬಾರ್ಸರಿಲ್ಲ, ಕರ್ದು ಕಟ್ಟಿ ತೋರ್ಸೋರಿಲ್ಲ. ಆದ್ರೂ ನಾನು ಮುದುಕಿಯ ಮದುವೆಗೇನೆ. ಹೊಡಿಯೋ ಮಾತ.
ಮಾಡುವೆ ಚೆಲುವೆ ನಾನು ನಿನ್ನ ಕದ್ದು ಒಯ್ಯುವೆ, ಚೆಲುವೆ ನಾನು ನಿನ್ನ ಹಗಲಿ ಅನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ, ಹಗಲಿ ಅನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ. ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಪ್ರೀತಿಯ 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 ಪ್ರೀತಿಯ.
ಏನ ಪ್ರೀತಿ ಮಾಡುವೆ ಚೆಲುವ ನಾನು ನಿನ್ನ ಕದ್ದು ಒಯ್ಯುವೆ, ಚೆಲುವ ನಾನು ನಿನ್ನ ಹಗಲು ಅನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ, ಹಗಲು ಅನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ. ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು
ಏನ?
ಪ್ರೀತಿಯ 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 ಮನಸ್ಸು ಮಿಡಿಯುತ್ತಿದ್ದೆ. ಬಾ, ಆತಲ್ಲ ಹೋಗೋಣ.
ಮತ್ತ ಫಸ್ಟ್ ನೇಟ್ ಎಲ್ಲಿ?
ಹಾ, ಹೋಗೋಣಲ್ಲ ಗೋವಾಕ.
ಗೋವಾಕ ಹೋಗೋಣ, ಹೊಡಿ ಬಾ ಹೋಗೋಣ.
ಸರಿಯಾಗಿ ಆರು ಗಂಟೆಗೆ ಬರ್ತೀನಿ ಅಂತ ಹೇಳಿದ ನನ್ನ ಕನಕ ಇಷ್ಟೊತ್ತಾದ್ರೂ ಯಾಕೆ ಬರಲಿಲ್ಲ? ನೋಡೋಣ, ಇನ್ನು ಸ್ವಲ್ಪ ಹೊತ್ತು ಅವರಿಗೋಸ್ಕರ ಕಾದ್ರೆ ಸರಿ.
ಏನಿವಳ ಸೌಂದರ್ಯ ಸಿರಿ ಸೊಬಗು! ಆ ಸೊಬಗಿನ ಸಿಂಗಾರ ಕಾವ್ಯದಲ್ಲಿ ರಂಗೇರಿ ಕಾಣುತ್ತಿರುವ ಈ ರಂಬೆಗೆ ನಾ ದುಂಬಿಯಾಗಲೇಬೇಕು. ನಾಗರತ್ನ, ಯಾರ ದಾರಿ ಕಾಯ್ತಾ ನಿಂತಿರುವೆ ನಾಗರತ್ನ?
ಏಯ್, ನಾನು ಯಾರ ದಾರಿಯಾದ್ರೂ ಕಾಯ್ತೀನಿ, ಅದೆಲ್ಲ ನಿನಗೇಕೆ ಬೇಕು? ಸುಮ್ಮನೆ ಹೆಚ್ಚಿಗೆ ಮಾತನಾಡದೆ ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗಲು ಬಂದಿಲ್ಲ ನಾಗರತ್ನ. ತಾಳಿ ಇಲ್ಲದೆ ರಣಗಸುತ್ತಿರುವ ನಿನ್ನ ಕೊರಳಿಗೆ ತಾಳಿ ಎಂಬ ಬಂಧನವನ್ನು ಮೂರು ಗಂಟು ಹಾಕಿ ನಿನ್ನನ್ನು ಸತಿಯೆಂದು ಸ್ವೀಕರಿಸಲು ಬಂದಿರುವೆ.
ಏಯ್, ನಿನ್ನಂತ ಬಂಡನ ಕೈಯಿಂದ ಈ ನನ್ನ ಕೊರಳಿಗೆ ಮೂರು ಗಂಟೆ ಹಾಕಿಸಿಕೊಳ್ಳಲು ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲದ ಮಾತು.
ಸಾಧ್ಯವಿಲ್ಲ. ಸಾಧ್ಯ ಅಸಾಧ್ಯ ಎನ್ನುವ ಮಾತು ನನ್ನ ಮುಂದೆ ನುಡಿಯಬೇಡ ನಾಗರತ್ನ. ಈ ಚಕ್ರವರ್ತಿಗೆ ಅಸಾಧ್ಯ ಎನ್ನುವುದು ಯಾವುದು ಇಲ್ಲ ಈ ಜಗದಲ್ಲಿ. ಸುಮ್ಮನೆ ನನ್ನನ್ನು ಸತ್ ಮದುವೆಯಾಗು, ಸತಿ ಎಂದು ಸ್ವೀಕರಿಸುವೆ. ಇರದಿದ್ದರೆ
ಏಯ್, ಇರದಿದ್ದರೆ ಏನ್ ಮಾಡ್ತೀಯ?
ಬಲಾತ್ಕಾರದಿಂದ ನಿನ್ನ ಕರಳಿಗೆ ತಾಳಿ ಕಟ್ಟುವೆ. ಚಂಚಲ ಮನಸ್ಸು ಮಾಡಬೇಡ, ನನ್ನ ಒಳಗುವ.
ಏಯ್ ಚಕ್ರವರ್ತಿ, ನೀನೇನಾದ್ರೂ ಒಂದೇ ಒಂದು ಹೆಜ್ಜೆ ಮುಂದಿಟ್ಟಿದ್ದೆ ಆದ್ರೆ ಚಪ್ಪಲಿಯಿಂದ ಮಾತನಾಡಿಸಬೇಕಾದಿತ್ತು. ಎಚ್ಚರ!
ನನಗೆ ಈ ಚಕ್ರವರ್ತಿಗೆ, ಪುಂಡ ಪುರುಷರ ಚಕ್ರವರ್ತಿಗೆ ಚಪ್ಪಲಿ ಎಂದು ಮಾತನಾಡುವಿ ಆ ಬಂಡರಂಡೆ. ಮರ್ಯೋ, ಇವಳನ್ನು ಹಿಡಿದುಕೊಳ್ಳಲೇ. ನಾಗರತ್ನ, ಮಿಸ್ ನಾಗರತ್ನ, ಇನ್ನು ಕೆಲವೇ ಕ್ಷಣದಲ್ಲಿ ಮಿಸ್ಸಸ್ ಚಕ್ರವರ್ತಿ.
ಏ ಚಕ್ರವರ್ತಿ, ನಿಲ್ಲಿಸು ನಿನ್ನ ಅಟ್ಟಹಾಸದ ಸೂರತನವನ್ನು.
ಲೇ ತಿರುಕ ನನ್ನ ಮಕ್ಕಳು ಯಾರೋ ನೀವು?
ನಿಮ್ಮಂತ ನರವ್ಯಾಘ್ರಗಳನ್ನು ಮೆಟ್ಟಿ ಸೀಳಲು ಜೋಡು ಹುಲಿಗಳು ಆಗಿ ಬಂದಿದ್ದೇವೆ. ಈ ರಣಹುಲಿ.
ನಾನು ಎದ್ದ ಸರ್ಪದ ಗದ್ದಲದಲ್ಲಿ ಗೆದ್ದ ಪುಂಡ ಪುರುಷರ ಗಂಡ ಕನಕ.
ಲೇ ರಾಯ ಕನಕ ಹಿಂಡು ಹುಲಿ, ಲೇ ರಾಯ ಕನಕ ಹಿಂಡು ಹುಲಿಗಳಿಗೆ ಗಂಡರು ನಾವೆಂದು ಈ ಚಕ್ರವರ್ತಿಯ ಕನಕಲ ಬಂದರೆ ನೆಲೆ ಕಾಣದ ಇಲಿಯಾಗಿ ಸತ್ತು ಹೋಗುವರಿ ಈ ಚಕ್ರವರ್ತಿಯ ಕೈಯಲ್ಲಿ.
ಮಾಡುವುದೆಲ್ಲ ಮಾಡಿ ಏನು ಗೊತ್ತಿಲ್ಲದಂತೆ ಮಳ್ಳತನ ಮಾಡಬೇಡ ಚಕ್ರವರ್ತಿ. ನಮ್ಮ ತಂದೆ ತಾಯಿಗಳನ್ನು ನೀವೇ ಕೊಂದು ನಿಮ್ಮ ಪ್ರಾಣ ತೆಗೆಯಲು ಬಂದಿದ್ದೇವೆ ಹಿಂಡು ಹುಲಿಗಳ ಗಂಡು.
ಅಂದರೆ ನೀವಿಬ್ಬರು ನೀವಿಬ್ಬರು
ಅಂದರೆ ಅಂದರೆ ನಾವಿಬ್ಬರು ಇಪ್ಪತ್ತೈದು ವರ್ಷಗಳ ಹಿಂದೆ ನಿನ್ನಿಂದ ಕೊಲೆಯಾದ ಈ ರೈತ ಸಂಘದ ಅಧ್ಯಕ್ಷನಾದ ಅಮರವೀರನ ಮಕ್ಕಳೇ ಈ ಸಿಂಹದ ಸಿಡಿಲು ಮರಿಗಳು.
ನೋಡು ರಾಯಣ್ಣ, ಈ ಕನಕನ ಮಾತು ನೀನು ನಂಬಬೇಡ. ನಿನ್ನ ತಂದೆ ತಾಯಿಯನ್ನು ನಾನು ಕೊಲೆ ಮಾಡಿಲ್ಲ, ನನ್ನ ಮಾತು ನಂಬು.
ಚಕ್ರವರ್ತಿ, ಇಲ್ಲಿವರೆಗೂ ನೀನು ಹೇಳಿದ್ದನ್ನೇ ಕೇಳಿ, ನೀನು ಹೇಳಿದ ಕೇಳಿ ಸಿಕ್ಕ ಸಿಕ್ಕವರನ್ನೇ ಕಡಿಸಿ ರೌಡಿಗಳ ದೊರೆಯಾದ ಈ ರಾಯಣ್ಣನು ನಾನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ.
ಏ ರಾಯಣ್ಣ, ಈ ಕನ ನನ್ನನ್ನು ಯಾವ್ದಾರದ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ನನ್ನ ಪುಣ್ಯ ಬದುಕಿಸಿ ಪುಣ್ಯ ಕಟ್ಟಿಕೊಳ್ಳಿ.
ಚಕ್ರವರ್ತಿ, ನೀನು ಹೋಗುವುದು ಆಸ್ಪತ್ರೆಗಲ್ಲ ಮಗನೇ, ಯಮಲೋಕಕ್ಕೆ. ಮುಗಿಯಿತು ನಿನ್ನ ಕತೆ.
ಅಣ್ಣ, ನಾಳೆ ನಮ್ಮ ರಕ್ತದ ಊಟ ನಾಗೇಗೌಡಂದು.
ಆ ನಾಗೇಗನ ಬಲೆಯಲ್ಲಿ ಈಗ ಬರುತ್ತಿದ್ದೇವೆ ನಾಗೇಗೌಡ, ಗಂಡುಗಲಿ ಕ್ರಾಂತಿ ಹುಲಿಗಳು. ಲೇ ನಾಗೇಗೌಡ, ಲೇ ನಾಗೇಗೌಡ,
ಏ ನಾಗೇಗೌಡ,
ಲೇ ಬಡ ಭಿಕಾರಿಗಳೇ, ಇಲ್ಲಿ ಎದಕ್ಕೆ ಬಂದಿರ್ವಿ?
ನಾಗೇಗೌಡ, ನಿನ್ನನ್ನು ಜೀವಂತ ಸುಡಲು ಬಂದಿದ್ದೇವೆ, ನಿನ್ನ ಪಾಲಿನ ಯಮದೂತರಾಗಿ.
ಲೇ ಕನಕ, ಈ ಶ್ರೀಮಂತ ಸಿಂಹನೆದುರಿಗೆ ನಿಂತು ಸೊಕ್ಕಿನಿಂದ ಮಾತನಾಡುವಿಯಾ ಬಡವ?
ನೀನು ಶ್ರೀಮಂತ ಸಿಂಹನಾದರೇನು, ಸಿಂಹ ಶ್ರೀಕಾರಿಯಾದರೇನು? ನಿಮ್ಮಂತ ನಿಮ್ಮಂತ ಸೊಕ್ಕನ್ನು ಅಡಗಿಸಲು ಬಂದಿರುವ ಜೋಡು ಹುಲಿಗಳು.
ಲೇ ನರಸತ್ತ ನಾಮರ್ದನನ ಮಕ್ಕಳೇ, ನಿಮ್ಮಂತ ಎಷ್ಟೋ ಜನ ಸೇಡಿಗಳಿಂದ ಸೋದರರು ಸತ್ತು ಸುಡುಗಾಡ ಸೇರಿದ್ದಾರೆ ಈ ನಾಗೇಗೌಡನ ಕೈಯಲ್ಲಿ.
ಲೇ ನಾಗೇಗೌಡ, ಇವರು ಅಂತಿಂತಹ ಸಹೋದರರಲ್ಲ. ನಿನ್ನ ಒಂದೊಂದು ಅವಯವಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಹತ್ತು ನರಿ ನಾಯಿಗಳಿಗೆ ಹಾಕಲು ಬಂದಿದ್ದೇವೆ, ಅಮರ ವೀರನ ಅವಳಿ ಪುತ್ರರು. ಮುಗೀತು ಮಗನೇ ನಿನ್ನ ಕತೆ.
ಗಂಡುಗಲಿ ಲೇ, ಮಾತಿಗೆ ಮಾತು ಬೆಳೆಸಿ ಈ ಗೌಡನನ್ನು ರೊಚ್ಚಿಗೆ ಬೆಸಬೇಡ. ನಿಮ್ಮಿಬ್ಬರನ್ನು ಚೆಂಡು ಕಡಿದು ನೇತು ಹಾಕುತ್ತಾನೆ. ಇಲ್ಲೇ ನಮ್ಮ ಮನೆಯ ಗರಡ ಕಂಬಕ್ಕೆ ಬಲು ಎತ್ತರ.
ಏ ಗೌಡ, ಪ್ರಾಣಕ್ಕೆ ಹೆದರಿ ಹೊರಟು ಹೋಗಲು ಬಂದಿಲ್ಲ ಮಗನೇ. ನಿನ್ನ ಪ್ರಾಣ ತೆಗೆದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಮುಗಿಯಿತು ಮಗನೇ ನಿನ್ನ ಕತೆ. ನೆನೆಸಿಕೋ ಮಗನೇ ನಿನ್ನ ಮನೆ ದೇವರನ್ನು. ತಮ್ಮ ರಾಯಣ್ಣ, ಈ ನಾಗೇಗೌಡ ಹಾಗೂ ಚಕ್ರವರ್ತಿಯನ್ನು ಕೊಂದಿದ್ದು ನಾವೇ ಎಂದು ಪೊಲೀಸ್ ಸ್ಟೇಷನ್ನಿಗೆ ಹೋಗಿ ಪೊಲೀಸರಿಗೆ ಶರಣಾಗೋಣ ಬಾ ತಮ್ಮ.
ಆಗಲಿ ನಡಿಯಣ್ಣ.
ಓ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಮ್ಮ ಕುಲ ಬಾಂಧವರೇ, ಈ ಕಲಿಯುಗದ ಕಲಿಯುಗದಲ್ಲಿ ಗಂಡುಗಲಿಯಾದ ಈ ರಾಯಣ್ಣ, ಕ್ರಾಂತಿ ಹುಲಿಯಾದ ಈ ಕನಕ ಜೈಲಿಗೆ ಹೋಗುತ್ತಿದ್ದಾರೆಂದು ದುಃಖಿಸಿ ಕಂಬನಿ ಮಿಡುಕದಿರಿ. ನಾವು ಮತ್ತೆ ಈ ನಾಗೇಗೌಡ ಚಕ್ರವರ್ತಿಯಂತಹ ದುಷ್ಟ ದರ್ಪದ ಧನಿಕರೇನಾದರೂ ಈ ಸಮಾಜದಲ್ಲಿ ಹುಟ್ಟಿ ಬಂದರೆ ಇಂತಹ ಧನಿಕರ ದರ್ಪ ಅಡಗಿಸಲು ಮತ್ತೆ ಕೆರಳಿದ ಅವಳಿ ಸರ್ಪಗಳಾಗಿ ಮತ್ತೆ ಹುಟ್ಟಿ ಬರುತ್ತೇವೆ ಈ ಗಂಧದ ನಾಡಿನಲ್ಲಿ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನ ಜನೋದರ ಬಂಧುರ, ಜಯಕೊಳ್ಳುವುದರ ವರದಿ ಕಂಬರ, ನೆಲೆಗೊಳ್ಳುವುದೇ ಈ ಸಂಸಾರದಿ, ಪಾಲಿಸುವರವ ನಿಮ್ಮ ಭಕುತರ, ಬಾಲಚಂದ್ರಧರ ಅನಸೂಯ ಸುಕುಮಾರ ಬಾಲರ ಮಹಿಮಾ ಪರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ.